ಯಾರೂ ಇದು ಬೇಕು, ವ್ಯಾಪಾರ ಬೇಕು, ಉಪವಾಸ ಬೇಕು, ನಮಾಜಿ ಬೇಕು, ಎಲ್ಲ ಬೇಕು ನಮಗೆ. ನಮ್ಮ ಉಪವಾಸ ಅಂತ ಹೇಳಿದರೆ ಮನೆಯಲ್ಲಿ ಕೂತ್ಕೊಂಡ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ದುಡ್ಲಿಕ್ಕೆ ಬರುವುದು.
ಉಪವಾಸ ವ್ರತ ಹಿಡಿದುಕೊಂಡು ದಿನಕ್ಕೆ ಹದಿನಾಲ್ಕು ಗಂಟೆ ತರಕಾರಿ ವ್ಯಾಪಾರ ಮಾಡ್ತಾ ಇರುವಂತಹ ಮೊಹಮ್ಮದ್ ಅವರು ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ. ಕಳೆದ ಇಪ್ಪತ್ತು ವರ್ಷಗಳಿಂದ Mangaluru ಇನ ಸೆಂಟ್ರಲ್ ಮಾರ್ಕೆಟ್ನಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾ ಇರುವ ಇವರು ಸ್ಥಳೀಯ ಜನರ ನೆಚ್ಚಿನ ವ್ಯಾಪಾರಸ್ಥ.
ಈ ವರ್ಷ ಇದು ಅಂದರೆ ಒಂದು ಇಪ್ಪತ್ತು ವರ್ಷ ಜಾಸ್ತಿ ಆಯಿತು ನಾವು ಇದೇ ವ್ಯಾಪಾರದಲ್ಲೇ ಇರುವುದು. ಈ ವ್ಯಾಪಾರ ಬಿಟ್ಟು ಬೇರೆ ಕೆಲಸ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಮನೆಯಲ್ಲೇ ಕೂತ್ಕೊಳ್ಬೇಕಷ್ಟೇ. ಇದರಲ್ಲೇ ನಮ್ಮ ಜೀವನ ಹೋಗೋದು. ನಾವು ಒಬ್ಬನ ಜೀವನ ಅಲ್ಲ, ನಾವು ಹೆಂಡತಿ ಮಕ್ಕಳದೆಲ್ಲ ಜೀವನ ಇದರಲ್ಲೇ ಹೋಗಬೇಕು. ಇದು ಬಿಟ್ಟರೆ ಏನೂ ಇಲ್ಲ, ನಮಗೆ ಯಾರು ಸಹಾಯ ಮಾಡುವವರು ಇಲ್ಲ, ಗೌರ್ಮೆಂಟ್ನಲ್ಲಿ ಸಹಾಯ ಮಾಡುವವರು ಇಲ್ಲ. ಓಟೆಲ್ಲ ಕೇಳಲಿಕ್ಕೆ ಬರ್ತಾರೆ, ಓಟ್ ಬಂದ ಮೇಲೆ ಅವ್ರದ್ದು ಇಷ್ಟ, ಅವ್ರು ಹೇಳಿದ ಹಾಗೆ ನಾವು ಕೇಳಬೇಕು. ಓಟು ಬರುವಾಗ ನಮ್ಮ ಮನೆಯಲ್ಲಿ ಬರ್ತಾರೆ, ಅಮ್ಮ ಓಟು ಕೊಡಿ, ಅಪ್ಪ ಓಟು ಕೊಡಿ, ನಾವೆಲ್ಲ ನಿಮಗೆ ಬೇಕಾದ ವ್ಯವಸ್ಥೆ ಮಾಡಿ ಕೊಡ್ತಾನೆ ಅಂತ ಹೇಳಿ. ಓಟು ಬಂದು ಅವರು ಹೋದ ಮೇಲೆ ನಮ್ಗೆ ಏನೂ ಇಲ್ಲ, ನಮ್ಮ ವಿಷಯದಲ್ಲಿ ಇಲ್ಲ. ಸಹಾಯ ದೇವರದೇ ನಾವು ಸಹಾಯ, ಅದು ದೇವರ ಸಹಾಯದಿಂದ ನಾವು ಊಟ ಮಾಡದೆ ನೀರು ಕುಡಿಯದೆ ನಾವು ಸಂಜೆವರೆಗೆ ನಾವು ಕೂತ್ಕೊಳ್ತೇವೆ ಇಲ್ಲಿ. ಅದು ಉಪವಾಸ ಟೈಮಲ್ಲಿ ನಮ್ಗೆ ಆಗ್ತದೆ, ಉಪವಾಸ ಇಲ್ಲ ಟೈಮ್ ನಮಗೆ ಆಗ ಆಗ್ತದ. ಇದು ನೀರು ಕುಡಿಬೇಕು, ಹೊಟ್ಟೆ ಹಸಿವು ಆಗ್ತದೆ ಅಂತ ಹೇಳಿ ಊಟ ಮಾಡ್ತೇವೆ ನಾವು. ಉಪವಾಸ ಟೈಮಿನಲ್ಲಿ ದೇವರೇ ನಮಗೆ ಒಂದು ಸಹಾಯ ಕೊಡುವುದು. ಏನು ಕುಡಲಿಕ್ಕೆಲ್ಲ ತಿನ್ನಲಿಕ್ಕೆಲ್ಲ ಏನೂ ಇಲ್ಲ ಸಂಜೆವರೆಗೆ. ಅದು ನಾವು ಇರುವುದು ಬಾಡಿಗೆ ಮನೆಯಲ್ಲಿ, ಇದರಲ್ಲೇ ಹೋಗಬೇಕು. ನಮ್ಮದು ಬಾಡಿಗೆ ಎಲ್ಲ ಮನೆ ಖರ್ಚು ಅದೆಲ್ಲ ಇದರಲ್ಲೇ ಹೋಗಬೇಕು. ನಮಗೆ ಯಾರು ಕೊಡುವವರು ಸಹಾಯ ಮಾಡುವವರು ಯಾರೂ ಇಲ್ಲ, ದೇವರೊಬ್ಬರು ಮಾತ್ರ, ಬೇರೆ ಯಾರು ಕೊಡುವವರು ಇಲ್ಲ. ಬೇರೆ ಯಾರ ಹತ್ರ ಕೇಳಲಿಕ್ಕೆ ನಾವು ಹೋಗುವುದೂ ಇಲ್ಲ, ಮರ್ಯಾದೆ ಪ್ರಶ್ನೆ ಅದು. ಹಾಂ, ಅದಕ್ಕೋಸ್ಕರ ಇದರಲ್ಲೇ ನಮಗೆ ಎಲ್ಲ ಆಗಬೇಕು. ಬೆಳಿಗ್ಗೆ ಏನಂದರೆ ನಾವು ಬೆಳಿಗ್ಗೆ ಐದು ಐದುವರೆಗೆ ನಮಾಜ್ ಮಾಡಿ ಆಮೇಲೆ ಇಲ್ಲಿ ಬರುವುದು, ಬಂದು ಉಪವಾಸ ಬಿಟ್ಟು ನಾವು ಮನೆಗೆ ಹೋಗುವುದು. ಏಳು ಏಳು ಏಳುವರೆ ಆಗ್ತದೆ ಮನೆಗೆ ಹೋಗುವಾಗ. ಹೌದು, ಸಂಜೆ ಏಳು ಏಳುವರೆ ಆಗ್ತದೆ. ಆಮೇಲೆ ಹೋಗಿ ತರಾಬಿ ನಮಸ್ಕಾರ ಇದು ನಮಾಜ್ ಎಲ್ಲ ಮಾಡಿ ನಾಷ್ಟ ಎಲ್ಲ ಮಾಡಿ ಮಲಗುವಾಗ ಒಂದು ಹತ್ತು ಹನ್ನೊಂದು ಗಂಟೆ ಆಗ್ತದೆ. ಮತ್ತು ನಾಲ್ಕುವರೆಗೆ ಎದ್ದಬೇಕು ಉಪವಾಸ ಅಂದರೆ ನಮಗೆ ಊಟ ಮಾಡಲಿಕ್ಕೆಲ್ಲ. ಆಮೇಲೆ ನಾವು ಇಲ್ಲಿಗೆ ಬರುವುದು. ಇದೇ ಜೀವನ ನಮ್ಮದು. ಎಲ್ಲಿಗೆ ಒಂದು ನಮ್ಮದು ಬೈಕ್ನಲ್ಲಿ ಒಂದು ಸತ್ತಿರ ಹೋಗಲಿಕ್ಕೆ ಆಗುವುದಿಲ್ಲ, ಮದುವೆ ಇದ್ದರೆ ಹೋಗಲಿಕ್ಕೆ ಆಗುವುದಿಲ್ಲ. ಹೋದರೆ ಅಂದರೆ ಇದು ಬಿಟ್ಟು ಹೋದರೆ ನಮಗೆ ಕಷ್ಟ. ಆಗೋಸ್ಕರ ನಾವು ಇದನ್ನು ಬಿಟ್ಟು ಎಲ್ಲಿಗೆ ಹೋಗಲಿಕ್ಕೂ ಆಗುವುದಿಲ್ಲ ನಮಗೆ. ಚರ್ಚೆ ಮಾಡ್ತಾ ಇದ್ದಾರೆ, ತಲೆನೋವಾಗ್ತದೆ. ಕೆಲವು ಟೈಮ್ನಲ್ಲಿ ನಮಗೆ ಕೋಪ ಬರ್ತಾರೆ. ಕೋಪ ಬರ್ತಾರೆ ಅಂದರೆ ಅವ್ರ ಹತ್ರ ನಾವು ಏನು ಮಾತಾಡಲಿಕ್ಕೆ ಆಗುವುದಿಲ್ಲ. ಏನಂದರೆ ಚರ್ಚೆ ಸುಮಾರು ಚರ್ಚೆ ಮಾಡ್ತಾರೆ. ಒಂದು ಮೂವತ್ತು ರೂಪಾಯಿ ಒಂದು ಒಂದು ರೇಟ್ ಹೇಳಿದರೆ ಹತ್ತು ರೂಪಾಯಿ ಕೊಡಿ, ಅಲ್ಲಿ ಅಷ್ಟು ಉಂಟು ಇಲ್ಲಿ ಇಷ್ಟು ಉಂಟು ಅಂತ ಹೇಳ್ತಾರೆ. ಆವಾಗ ನಮಗೆ ತಲೆ ಬಿಸಿ ಆಗ್ತದೆ. ನಾವು ಎಷ್ಟು ರೇಟೆಲ್ಲ ತಂದು ಕೊಟ್ಟು ಈ ಐಟಮ್ ತರುವುದಂತ ಅವರಿಗೆ ಗೊತ್ತಾಗೋದಿಲ್ಲ, ಅವ್ರದ್ದು ಅವ್ರಿಗೆ ಮಾತಾಡ್ತಾರೆ. ನಾವು ಮತ್ತೆ ಎರಡು ಮಾತಾಡಿದರೆ ಅವ್ರಿಗೆ ಕೋಪ ಬರ್ತದೆ, ನಮಗೆ ನೀವು ಧರ್ಮ ಕೊಡುವುದಾ, ನಾವು ದುಡ್ಡು ಕೊಡುವುದಿಲ್ಲ ಅಂತ ಹೇಳಿ. ಆವಾಗ ಆ ಥರ ಮಾತಾಡುವಾಗ ನಮಗೆ ಏನು ಮಾತಾಡಲಿಕ್ಕೆ ಆಗುವುದಿಲ್ಲ ಅವರನ್ನು. <laughs> ಹೇಳಿದ್ರೆ ನಮಗೆ ಗಿರಾಕಿ ಬೇಕಲ್ಲ, ಸೆಂಟ್ರಲ್ ಅಂದರೆ ಇಲ್ಲಿ ಒಟ್ರಾಸಿ ನಾವೊಂದು ವ್ಯಾಪಾರ ಮಾಡುವುದು. ಇಲ್ಲಿ ಪರ ವ್ಯಾಪಾರ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಇಲ್ಲಿ ಕಾರ್ಪೊರೇಷನ್ ಅವರು ಮಾಡ್ತಾರೆ, ಅದು ರೈಡ್ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. ನಾವು ಅದನ್ನೊಂದು ಪ್ರ ಇದು ಮಾಡುವುದು ಏನಂದರೆ ಒಂದು ಅವ್ರ ಹತ್ರ ನಾವು ಇದೆಲ್ಲ ಇದಕ್ಕೆ ಒಂದು ಇದು ಮಾಡಿ ಇಲ್ಲಿ ಕೂತ್ಕೊಳ್ಳೋದು ಅಷ್ಟೇ. ಉಪದ್ರ ಮಾಡ್ತಾರೆ, ಮಾಡಿ ನಾವು ಅದು ಪ್ರತಿಭಟನೆ ಮಾಡುವುದು. ಇಲ್ಲಿ ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡುವುದು, ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತೇಳಿ ಹಾಗೆಲ್ಲ ಮಾಡಿ ಸುಮ್ಮನೆ ಒಂದು ಆರು ಒಂದು ಏಳು ಎರಡು ಮೂರು ತಿಂಗಳು ಹಾಗೆ ಬಿಡ್ತಾರೆ, ಪುನಃ ಬರ್ತಾರೆ. ಜನರದೆಲ್ಲ ಉಪದ್ರ ಎಲ್ಲ ನಮಗೆಲ್ಲ ಉಂಟು, ಸುಮಾರು ಉಪದ್ರ ಎಲ್ಲ ಉಂಟು ನಮಗೆ. ಆದರೂ ಸಹ ನಾವು ಇಲ್ಲಿ ಒಂದು ವ್ಯಾಪಾರ ಮಾಡುವುದಿಲ್ಲ. ಇದು ಬಿಟ್ಟರೆ ನಮಗೇನು ಇಲ್ಲ, ಬೇರೆ ಏನು ವ್ಯಾಪಾರ ಮಾಡಲಿಕ್ಕೆ ಆಗುವುದಿಲ್ಲ ನಮಗೆ. ಇದೇ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದೇ ವ್ಯಾಪಾರ ನಾವು ಮಾಡುವುದು. ಊರೇ ಈಗ ನಾವು ಇಲ್ಲೇ ಇರುವುದು Mangaluru ಇನಲ್ಲಿ, ಇಲ್ಲೇ ಬಾಡಿಗೆ ಮನೆ. ಮುಂದೆ ನಾವು ಇಲ್ಲಿ ಪಾಣೆಮಂಗಳೂರು ನಮ್ಮದು. ಈಗ ಒಂದು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿಗೆ ಬಂದು. ಹೌದು, ಬಾಡಿಗೆ ಮನೆಯಲ್ಲೇ ಇರುವುದು. ಬಾಡಿಗೆ ಮನೆ ನಾವು ಬಾಡಿಗೆ ಕೊಡಬೇಕು, ಕರೆಂಟ್ ಬಿಲ್ ಕೊಡಬೇಕು, ಮನೆಯದು ನಾವು ಜೀವನ ಎಲ್ಲ ಹೋಗಬೇಕು, ಎಲ್ಲ ಇದರಲ್ಲಿ ಆಗಬೇಕು. ಅದು ಏನಂದರೆ ಸುಮಾರು ನಮಗೆ ಸಾಲ ಆಗ್ತದೆ, ಇದರಲ್ಲಿ ಆಗ್ತದೆ, ನಮಗೆಲ್ಲ ಆಗೋದಿಲ್ಲ. ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಮಳೆಗೆ ಚಂಡಿಯಾಗಿ ವ್ಯಾಪಾರ ಮಾಡಬೇಕು, ಬಿಸಿಲಿನಲ್ಲಿ ಬಿಸಿಲಿಗೆ ಇದು ಮಾಡಿ ವ್ಯಾಪಾರ ಮಾಡಬೇಕು. ಮಳೆ ಬಿಸಿಲು ಅಂತ ಹೇಳಿ ನಾವು ಮನೆಯಲ್ಲಿ ಕೂತ್ಕೊಂಡ್ರೆ ಆಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ.